Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಸ್ಲೀವ್ಸ್ ಕಟಿಂಗು. ಸ್ಲೀವ್ಸ್ ಕಟಿಂಗಲ್ಲೂ ನೀವು ಹಿಂದೆ ಗುಪ್ಪೆ ಬರೋದನ್ನು ಯಾವ ರೀತಿ ಅವಾಯ್ಡ್ ಮಾಡ್ಬೋದು ಅಂತ ನಾನು ತೋರಿಸ್ಕೊಡ್ತೀನಿ. ಒಂದೊಂದು ಮಿಸ್ಟೇಕ್ ಮಾಡೋದ್ರಿಂದ ಅದು ಹಿಂದೆ ಗುಪ್ಪೆ ಬರೋಕ್ಕೆ ಚಾನ್ಸ್ ಇರುತ್ತೆ. ಆ ಮಿಸ್ಟೇಕ್ನ ನೀವು ಯಾವ ರೀತಿ ಸರಿ ಮಾಡಿಕೊಂಡ್ರೆ ಹಿಂದೆ ಗುಪ್ಪೆ ಬರೋಲ್ಲ, ಓಕೆನಾ? ಇದು ಸ್ಲೀವ್ ಕಟಿಂಗಲ್ಲೂ ಸ್ವಲ್ಪ ನೀವು ಆ ಕಡೆ ಈ ಕಡೆ ಕಟ್ ಮಾಡಿದಾಗ ಆ ಥರ ಗುಪ್ಪೆ ಬರೋ ಚಾನ್ಸ್ ಇರುತ್ತೆ, ಓಕೆನಾ? ಇವಾಗ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ಗೆ ನಾನು ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಡಬಲ್ ಫೋಲ್ಡು. ಎರಡು ಸ್ಲೀವ್ಸ್ ಬೇಕಲ್ಲ, ಅದಕ್ಕೆ ಮೊದಲೇ ಅರ್ಧ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಲೀವ್ಸ್ ಏನಿದೆ ಇದನ್ನು ಇಟ್ಟು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಸ್ಲೀವ್ಸ್ನ ಈ ರೀತಿ ಇಟ್ಕೊಳ್ಳಿ. ಈಗ ನಾವು ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಈ ರೀತಿ. ಇವಾಗ ಇಲ್ಲಿಂದ ಇಲ್ಲಿಗೆ ಬರುತ್ತೆ, ಓಕೆನಾ? ಇವಾಗ ಇದು ಬಂದ್ಬಿಟ್ಟು ಏನಿರುತ್ತೆ, ಹಿಂಗಿದೆಯಲ್ಲ, ಇವಾಗ ಇದೇನಾಗುತ್ತೆ, ಒಬ್ಬರು ಈ ಥರ ಫುಲ್ಲು ತೊಗೊಂಡು ಹಿಂಗೆ ಸೇರಿಸ್ಬಿಡ್ತಾರೆ ಹಿಂಗೆ, ಓಕೆನಾ? ಹಿಂಗೆ ಸೇರಿಸಿದಾಗ ಏನಾಗುತ್ತೆ, ಇದು ಎಕ್ಸ್ಟ್ರಾ ಹಿಂಗೆ ತೊಗೊಂಡೋಗಿ ಸೇರಿಸೋದ್ರಿಂದ ಇದು ಎಕ್ಸ್ಟ್ರಾ ಬಟ್ಟೆ ಆಗುತ್ತೆ. ಇದು ಎಕ್ಸ್ಟ್ರಾ ಬಟ್ಟೆ ಇಲ್ಲಿ ಬರೋದ್ರಿಂದ ಹಿಂದೆ ಗುಪ್ಪೆ ಥರ ಅಲ್ಲಿ ರಿಂಕಲ್ಸ್ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಇದು ಏನಿದ್ರು ಆಮೇಲೆ ಮತ್ತೆ ಇದು ನೋಡ್ಕೋಬೇಕು, ಇದು ಕಮ್ಮಿ ಇರಬಾರ್ದು. 3 ಇಂಚಿದೆ, 3.5 ಮಾಡ್ಕೋಬೇಕು. 3 ಇಂಚಿದೆ, 3.5ಗೆ ಮಾಡ್ಕೋಬೇಕು, ಓಕೆನಾ? ಜಾಸ್ತಿ ಮೇಲಿದ್ರೂ ನಿಮಗೆ ಇದಾಗುತ್ತೆ. ನೀವು ಏನು ತಗೊಂಡಿರ್ತೀರ ಅದಕ್ಕೆ 3.5 ಇಂಚು ಲೆಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಲೆಂತ್ ತಗೊಂಡಿರ್ತೀವಲ್ಲ, ಆ ಲೆಂತ್ಗೆ 3.5 ಇಂಚ್ಗೆ ಲೆಸ್ ಮಾಡ್ಕೊಂಡು ಮಾಡ್ಕೋಬೇಕು. 3.5 ಇಂಚಿಗೆ ಮಾಡಬೇಕು, ಓಕೆನಾ? ಅದೊಂದು ನೆನ್ಪಿಟ್ಕೋಬೇಕು, ಇದೇ ಮೇನು. ಇವಾಗ ನೀವು ಹಿಂಗೆ ತಗೊಂಡ್ರೆ ಇದು ರಾಂಗು, ಓಕೆನಾ? ಈ ಥರ ಬರಬಾರ್ದು. ಇವಾಗ ಇಲ್ಲೇ ರಿಂಕಲ್ಸ್, ಈ ಬಟ್ಟೆ ಏನಾಗುತ್ತೆ, ಎಕ್ಸ್ಟ್ರಾ ಬಟ್ಟೆ ಉಳ್ಕೊಳ್ಳುತ್ತೆ. ಇವಾಗ ಇದನ್ನ ತಗೊಬಂದು ಹಿಂಗೆ ಇಲ್ಲಿಂದ 1.5 ಇಂಚ್ 2 ಇಂಚಿಗೆ ಇದ್ರೆ ಸಾಕು. ಇಲ್ಲಿಂದ ಹಿಂಗೆ ಕ್ರಾಸ್ ಹೋಗ್ಬೇಕು, ಓಕೆನಾ? ಹಿಂಗೆ ಬಂದು ಹಿಂಗೆ ಹೋಗ್ಬೇಕು, ಓಕೆನಾ? ಇವಾಗ ಏನಾಗುತ್ತೆ, ಈ ರೀತಿ ಹೋಗೋದ್ರಿಂದ ನೋಡಿ ಇಷ್ಟು ಬಟ್ಟೆ ಅವಾಯ್ಡ್ ಆಗುತ್ತೆ. ಈ ಬಟ್ಟೆ ಏನಾದರೂ ಸ್ಟಿಚ್ ಮಾಡಿದಾಗ ಇದೇ ನಮಗೆ ಗುಪ್ಪೆ ಥರ ಬರೋದಾಗಲಿ ಅವಾಯ್ಡ್ ಆಗಲ್ಲ, ಹಿಂದೆ ಗುಪ್ಪೆ ಗುಪ್ಪೆ ಥರ ಕಾಣಿಸುತ್ತೆ, ಓಕೆನಾ? ಅದನ್ನು ಅವಾಯ್ಡ್ ಮಾಡಬೇಕಂದ್ರೆ ಈ ಥರ ನೀಟಾಗಿ ತಗೊಳ್ಳಿ. 3.5 ಇಂಚಿಗೆ ತೊಗೋಬೇಕಿಲ್ಲಿ. 3.5 ಇಂಚಿಗೆ ತೊಗೊಂಡ್ರೆ ನಿಮಗೆ ಅದೊಂದು ಕಮ್ಮಿ ಆಗುತ್ತೆ, ಓಕೆನಾ? ಈ ಶೇಪ್ ತೆಗಿಬೇಕಾದ್ರೆ ಇಲ್ಲಿಂದ ತೆಗಿಬಾರ್ದು, ಇಲ್ಲಿಂದ ಈ ರೀತಿ ಬರಬೇಕು, ಈಗ ಹೋಗ್ಬೇಕು, ಓಕೆನಾ? ಶೇಪ್ ತೆಗಿವಾಗಲೂ ಅಷ್ಟೇ, ನೀವು ಇಲ್ಲೇನು ಮಾಡಬೇಕು ಅಂದರೆ ಈ ಥರ ಒಂಚೂರು ಜಾಸ್ತಿನೇ ತೆಗಿಬೇಕು. ಈಗ ನೀವು ಏನೋ ತೆಗಿಯೋ ಥರ ಹಿಂಗೆ ಸ್ವಲ್ಪ ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಬಿಟ್ಬಿಟ್ರೆ ಏನಾಗುತ್ತೆ, ಈ ಬಟ್ಟೆನೂ ಎಕ್ಸ್ಟ್ರಾ ಉಳ್ಕೊಳ್ಳುತ್ತೆ. ಇವಾಗ ಶೇಪ್ ತೆಗಿಯೋರು ಒಬ್ಬೊಬ್ರು ಹಿಂಗೂ ತೆಗಿತಾರೆ, ಹಿಂಗೆ ತೆಗೆದು ಹಿಂಗೆ ಬಿಟ್ಬಿಡ್ತಾರೆ, ಇಷ್ಟೇ. ಇದೇನಾಗುತ್ತೆ, ಈ ಬಟ್ಟೆ ಎಕ್ಸ್ಟ್ರಾ ಇರುತ್ತಲ್ಲ, ಈ ಬಟ್ಟೆನೂ ನಿಮಗೆ ಗುಪ್ಪೆ ಥರ ಬರೋಕ್ಕೆ ಚಾನ್ಸ್ ಇರುತ್ತೆ. ಈ ಕಡೆ ಈ ಕಡೆ ಎರಡೂ ಅವಾಯ್ಡ್ ಮಾಡಬೇಕು ನೀವು, ಈ ಮಿಸ್ಟೇಕ್ನ ಮಾಡಬಾರ್ದು, ಓಕೆನಾ? ಇಲ್ಲಿಂದ ಇದು ರಾಂಗು, ಇದು ಸರಿ. ಓಕೆನಾ? ಇದು ಸರಿಯಾಗಿರೋದು, ಇದು ರಾಂಗ್, ಇದು ಅಷ್ಟೇ, ಇದಂತೂ ರಾಂಗು ಫುಲ್ಲು. ಹಂಗಾಗಿ ನೋಡ್ಕೋಬೇಕು, ಈ ಥರ ಶೇಪ್ ತೆಗಿಬೇಕು. ಇನ್ನೊಬ್ರು ಇಲ್ಲಿಗೆ ತೆಗಿತಾರೆ, ಹಿಂಗೆ ತೆಗೆದು ಹಿಂಗೆ ತೊಗೊಂಡು ಹೋಗ್ತಾರೆ, ಇದು ರಾಂಗು. ಇಲ್ಲಿ ಮಾತ್ರ ಶೇಪ್ ತೆಗಿತಾರೆ, ಇಲ್ಲಿ ತೆಗ್ದಿರಲ್ಲ, ಏನಾಗುತ್ತೆ, ಈ ಬಟ್ಟೆ ಎಲ್ಲ ಎಕ್ಸ್ಟ್ರಾ ಗುಪ್ಪೆ ಥರ ಬಂದು ಕುತ್ಕೊಳ್ಳುತ್ತೆ. ಓಕೆನಾ? ಇದೊಂದು ನೆನ್ಪಿಟ್ಕೊಳ್ಳಿ. ಯಾವುದೇ ಬ್ಲೌಸ್ ಆದರೂ ಅಷ್ಟೇ, ನಾವು ಹೇಗೆ ಕಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಇರುತ್ತೆ. ನೀಟಾಗಿ ಫಿನಿಶಿಂಗಾಗಿ ಕಟ್ ಮಾಡಬೇಕಾಗುತ್ತೆ. ಒಂಚೂರು ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆದ್ರೂ ಆ ಥರ ಗುಪ್ಪೆ ಬರೋದು, ಶೋಲ್ಡರ್ ಡ್ರಾಪ್ ಆಗೋದು ಆ ಥರ ಆಗುತ್ತೆ. ಓಕೆನಾ? ಇದೊಂದು ಮಿಸ್ಟೇಕ್ನ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇಲ್ಲಿಂದ 2 ಇಂಚು ಬಂದು ಈ ರೀತಿ ಕೆಳಗೆ ಬರಬೇಕೇ ಹೊರತು, ಆಮೇಲೆ ಇಲ್ಲಿಂದ ಇಲ್ಲಿಗೆ 3.5 ಇಂಚು ಬರಬೇಕು. ಹೇಳಿದ್ನಲ್ಲ, 3.5 ಇಂಚಿಗೆ ಬರಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಇಲ್ಲಿ ಎಕ್ಸ್ಟ್ರಾ ಈ ಬಟ್ಟೆ ಎಲ್ಲ ಗುಪ್ಪೆ ಥರ ಬರೋಕ್ಕೆ ಚಾನ್ಸ್ ಇರುತ್ತೆ. ಓಕೆನಾ? ಅದೊಂದು ನೆನ್ಪಿಟ್ಕೊಂಡು ನೀವು ಇದನ್ನ ಬ್ಲೌಸ್ನ ಕಟಿಂಗ್ ಮಾಡಬೇಕಾಗುತ್ತೆ. ಇದು ಬಟ್ಟೆ ಕಮ್ಮಿ ಇರೋದ್ರಿಂದ ನಾನು ಆಮೇಲೆ ಜಾಯಿಂಟ್ ಮಾಡ್ಕೋಬೇಕು. ಇಲ್ಲಿಗೆ ಕಟ್ ಮಾಡ್ಕೋತೀನಿ. ಆಮೇಲೆ ಇದು ಒಂದು ಆಯ್ತಲ್ವ, ಮತ್ತೆ ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ. ಬ್ಲೌಸ್ ಇರುತ್ತಲ್ಲ, ಬ್ಯಾಕ್ ಪೀಸು ಬ್ಯಾಕಲ್ಲೇ ಚೆಕ್ ಮಾಡ್ಕೋಬೇಕು, ಫ್ರಂಟಲ್ಲಿ ಬೇಡ. ಫ್ರಂಟಲ್ಲಿ ಶೇಪ್ ತೆಗ್ದಿರ್ತೀವಿ, ಅದಕ್ಕೆ ಇಲ್ಲಿಂದ ಸ್ಟಿಚಿಂಗ್ ಬಿಟ್ಬಿಡಿ. ಈ ಥರ ತಗೊಂಡು ನೋಡಿ, ಈ ಥರ ತಗೋಬೇಕು. ಕರೆಕ್ಟಾಗಿ ಬಂದಿದೆ, ಒಂಚೂರು ಹೆಚ್ಚು ಕಮ್ಮಿ ಬಂದಿಲ್ಲ, ಕರೆಕ್ಟಾಗಿದೆ. ಇಲ್ಲಿ ಜಾಯಿಂಟ್ ಮಾಡ್ಕೋಬೇಕು. ಇಲ್ಲಿ ನಾನು ಶೇಪ್ ತೆಗಿಯಲ್ಲ, ಯಾಕೆಂದರೆ ಜಾಯಿಂಟ್ ಮಾಡಿಬಿಟ್ಟು ಶೇಪ್ ತೆಗಿತೀನಿ. ಬರೀ ಕಟಿಂಗ್ ಮಾತ್ರ ಮಾಡ್ಕೋತೀನಿ. ಈ ರೀತಿ ಮಾಡ್ಕೋಬೇಕು, ಸರಿನಾ? ಜಾಯಿಂಟ್ ಮಾಡಿಬಿಟ್ಟು ಈಗ ಶೇಪ್ ತೆಗಿಯೋಣ. ಅರ್ಥ ಆಯಿತು ಅನ್ಕೋತೀನಿ. ಈ ಥರ ನೋಡಿಕೊಂಡು ಮಿಸ್ಟೇಕ್ನ ಅವಾಯ್ಡ್ ಮಾಡಿದ್ರೆ ನೀವು ಆರಾಮಾಗಿ ಬಫ್ ಬರೋದೇ ಆಗಲಿ ಈ ಥರದ್ದೆಲ್ಲನೂ ಅವಾಯ್ಡ್ ಮಾಡ್ಕೋಬೋದು. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಮತ್ತು ಅದೇ ಯಾವ ಥರ ವೀಡಿಯೋಸ್ ಬೇಕು ಅಂದ್ಬಿಟ್ಟು ಕಮೆಂಟ್ ಹಾಕಿ. ಆಲ್ರೆಡಿ ಒಬ್ಬರು ವ್ಯೂವರ್ಸ್ ಹೇಳಿದರು ನನಗೆ ಪ್ಲೇನ್ ಬ್ಲೌಸ್ ಕಟ್ಟಿಂಗ್ ಸ್ಟಿಚಿಂಗ್ ತೋರಿಸಿ ಅಂತ ಹಾಕಿದ್ದೀನಿ. ಅವ್ರು ಖುಷಿಯಾಗಿರುತ್ತೆ ಅಂತ ಅನ್ಕೋತೀನಿ. ಒಂದು ಕಮೆಂಟ್ ಮಾಡಿ. ನೀವು ಕಮೆಂಟ್ ಹಾಕಿದ್ರಲ್ಲ ಪ್ಲೇನ್ ಬ್ಲೌಸು ಸ್ಟಿಚಿಂಗು ಹಾಕಿ ಅಂತ, ಕಟ್ಟಿಂಗ್ ಸ್ಟಿಚಿಂಗು ಹಾಕಿದ್ದೀನಿ, ನೋಡಿಬಿಟ್ಟು ಒಂದು ಕಮೆಂಟ್ ಹಾಕಿ. ಇನ್ನು ನಿಮಗೂ ಇನ್ಯಾವ ಥರ ಲಂಗ ಬ್ಲೌಸು, ಗೌನು ಆ ಥರ ಯಾವುದಾದ್ರೂ ಬೇಕು ಅಂದರೆ ಒಂದು ಕಮೆಂಟ್ ಹಾಕಿ, ನಾನು ಅದನ್ನು ವೀಡಿಯೋ ಮಾಡಿ ತೋರಿಸ್ತೀನಿ. Thank you for watching friend.